ನಮಸ್ಕಾರ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಇಂತಿದೆ. ನೀರಿಂಗಿ ನೈದಿಲೆಯೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ. ನೀರಿಂಗಿ ನೈದಿಲೆಯೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರಿಗೆ ನೊಸಲ ವಿಭೂತಿಯೇ ಶೃಂಗಾರ. ವಿಭೂತಿಯ ಆಹ್ಲಾದಕರವಾದಂತಹ ಗುಣವನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಅಪ್ಪನವರು. ಅದು ಧ್ವನಿಸುವಂತಹ ಕೆಲವು ಸಾದೃಶ್ಯಗಳನ್ನು ಕೂಡ ಬಳಸಿದ್ದಾರೆ. ಸುಂದರವಾದಂತಹ ಸರೋವರಕ್ಕೆ ಅಲ್ಲಲ್ಲಿ ಹೊಳೆದು ತೋರುವಂತಹ ಶುಭ್ರವಾದ ನೈದಿಲೆ ಹೂವುಗಳು ಅಲಂಕಾರ ಪ್ರಾಯವಾಗಿ ಕಾಣುತ್ತವೆ. ಸಮುದ್ರ ನಿತ್ಯ ನೂತನವಾಗಿ ಅತಿ ಆಕರ್ಷಕವಾಗಿ ಕಾಣೋದು ದಡಕ್ಕೆ ಬಂದು ಅಪ್ಪಳಿಸುವಂತಹ ಅಲೆಗಳಿಂದ. ರಾತ್ರಿಯ ನೀಲಾಕಾಶಕ್ಕೆ ಬೆಳದಿಂಗಳಿನ ಚೈತನ್ಯವನ್ನ ಕೊಡುವವನು ಚಂದ್ರಮ. ಹೀಗೆಯೇ ಪ್ರಕೃತಿ ವ್ಯಾಪಾರದ ಸಾದೃಶ್ಯಗಳನ್ನೇ ಹೇಳುತ್ತಾ ಬಂದ ಬಸವಣ್ಣನವರು ತಟ್ಟನೆ ಹೆಣ್ಣಿನ ಆಂತರಿಕ ಸೌಂದರ್ಯದ ಕಡೆಗೆ ತಿರುಗಿ ನಾರಿಗೆ ಗುಣವೇ ಶೃಂಗಾರ ಎಂದು ಹೇಳಿರುವುದು ಕೂಡ ಅರ್ಥವತ್ತಾಗಿದೆ. ವಿಭೂತಿಯ ಶೃಂಗಾರ ಕೇವಲ ಬಾಹ್ಯ ಅಲಂಕಾರವಲ್ಲ, ಅದರ ಬಹಿರಂಗದ ಶೃಂಗಾರವೂ ಕೂಡ ಸಂತೋಷವನ್ನ ಕೊಡುತ್ತದೆ ನಿಜ. ಅದರ ಜೊತೆಗೆ ಅದಕ್ಕಿಂತಲೂ ಹೆಚ್ಚಾಗಿ ಅಂತರಂಗದಲ್ಲಿಯೇ ಸದ್ಗುಣಗಳನ್ನು ಅರಳಿಸಿ ಮಾನಸಿಕ ವಿಕಾಸಕ್ಕೆ ಅದು ಕಾರಣವಾಗುತ್ತದೆ ಎಂದು ಅವರು ಈ ವಚನದ ಮುಖಾಂತರ ಧ್ವನಿಸುತ್ತಿದ್ದಾರೆ. ನೀರಿಗೆ ನೈದಿಲೆಯೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರಿಗೆ ನೊಸಲ ವಿಭೂತಿಯೇ ಶೃಂಗಾರ. ನಮ್ಮ ಕೂಡಲ ಸಂಗನ ಶರಣರಿಗೆ ನೊಸಲ ವಿಭೂತಿಯೇ ಶೃಂಗಾರ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.